ದೆಹಲಿಯ ಕೆಂಪುಕೋಟೆ ಬಳಿ ಕಾರು ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅದರಲ್ಲಿ ಇದ್ದಿದ್ದು ಶಂಕಿತ ಉಗ್ರನ ಅನ್ನೋದು ಪ್ರಶ್ನೆ. ಈಗ ತಾನೇ ಮಾಹಿತಿ ಕೊಡ್ತಾ ಇದ್ವಲ್ಲ ಡಾಕ್ಟರ್ ಉಮರ್, ಆತ್ಮಾಹುತಿ ದಾಳಿ ಮಾಡ್ಕೊಳ್ಬೇಕು ಅನ್ನೋ ಕಾರಣಕ್ಕೆ ಈ ರೀತಿ ಪ್ಲಾನ್ ಮಾಡಿ ಅದನ್ನ ಎಕ್ಸಿಕ್ಯೂಟ್ ಮಾಡದ್ನ ಅನ್ನೋದು ಪ್ರಶ್ನೆ ಇದೆ. ಹಂಗಾಗಿ ಅದೇ ದಟ್ಟ ಅನುಮಾನ. ಕೆಂಪುಕೋಟೆ ಬಳಿ ಕಾರು ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸ್ಫೋಟಗೊಂಡ I twenty ಕಾರ್ನಲ್ಲಿದ್ನ ಶಂಕಿತ ಉಗ್ರ ಅನ್ನೋದು ಪ್ರಶ್ನೆ. ಶಂಕಿತ ಭಯೋತ್ಪಾದಕನ ಗುರುತು ಕೂಡ ಪತ್ತೆಯಾಗಿದೆ ಅನ್ನೋದ್ರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. I twenty ಕಾರ್ನಲ್ಲಿದ್ದವನ ಗುರುತನ್ನ ಸದ್ಯ ಪೊಲೀಸರು ಪತ್ತೆ ಹಚ್ಚಿದ್ದಾರಂತೆ. ಸಿಸಿಟಿವಿಯಲ್ಲಿ ಸೆರೆ ಸಿಕ್ಕಿದೆ ಶಂಕಿತನ ದೃಶ್ಯ. ಕಾರು ಎಕ್ಸಿಟ್ ಅಂಡ್ ಎಂಟ್ರಿ ಇತ್ತಲ್ಲ, ಅದರಲ್ಲಿ ಕಾರ್ ಸೀಟಲ್ಲಿ ಕೂತ್ಕೊಂಡಂತ ಒಬ್ಬ ವ್ಯಕ್ತಿಯ ಮುಖ ಚಹರೆ ಪತ್ತೆಯಾಗಿದೆಯಲ್ಲ, ಅದನ್ನ ಆಧಾರವಾಗಿಟ್ಕೊಂಡು ಪೊಲೀಸರು ತನಿಖೆಯನ್ನ ಚುರುಕುಗೊಳಿಸಿದಾಗ ಆತ ಶಂಕಿತ ಉಗ್ರ ಇರಬಹುದು ಅನ್ನೋ ನಿಟ್ಟಿನಲ್ಲಿ ಒಂದಷ್ಟು ಅನುಮಾನಗಳು ಇದೆ ಅಂತೆ. ಶಂಕಿತ ಉಗ್ರ ಅನ್ನೋದ್ರ ಬಗ್ಗೆ ಈಗ ಆತನ ಗುರುತು, ಆತನ ಹಿನ್ನೆಲೆಯ ಬಗ್ಗೆ ಒಂದಷ್ಟು ಮಾಹಿತಿನ ಕೆದಕೋ ಪ್ರಯತ್ನಗಳು ಕೂಡ ಆಗ್ತಾ ಇದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಡಾಕ್ಟರ್ ಉಮರ್, ಇನ್ನೊಂದು ವಿಚಾರ ಬಹಳ ಸ್ಪಷ್ಟವಾಗಿ ಹೇಳಬೇಕು. ಹನ್ನೊಂದು ಜನ ಉಗ್ರರನ್ನ ಇಡೀ ದೇಶದಾದ್ಯಂತ ಕಾರ್ಯಾಚರಣೆ ಮಾಡಿ ಭದ್ರತಾ ಪಡೆಗಳು ಬಂಧಿಸಿದೆಯಲ್ಲ, ಅಷ್ಟೂ ಜನ ಉಗ್ರರು, ಅದರಲ್ಲಿರುವಂತಹ ಅಷ್ಟೂ ಜನ ಉಗ್ರರು ಕೂಡ ಜೈಷ್ ಎ ಮೊಹಮ್ಮದ್ ಸಂಘಟನೆಗೆ ಸೇರಿದವರೇ. ಹಾಗಾಗಿ ಅದೇ ಉಗ್ರ ಸಂಘಟನೆಯ ಕೈವಾಡ ಇಲ್ಲೂ ಕೂಡ ಇದೆಯಾ? ಬಟ್ ಇಲ್ಲಿ ಕೂಡ ಅಧಿಕೃತವಾಗಿ ಆ ಉಗ್ರ ಸಂಘಟನೆ ಜೈಷ್ ಎ ಮೊಹಮ್ಮದ್ ಉಗ್ರ ಸಂಘಟನೆ ಇನ್ನೂ ಕೂಡ ಈ ದಾಳಿಯ ಹೊಣೆಯನ್ನ ಒಪ್ಕೊಂಡಿಲ್ಲ, ಜೊತೆಗೆ ಹೊತ್ಕೊಂಡಿಲ್ಲ. ಹಂಗಾಗಿ ಕನ್ಫರ್ಮ್ ಆಗಿ ಹೇಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕಂದ್ರೆ ಈ ರೀತಿ ಸ್ಫೋಟಗಳಾದಾಗ ಅದು ಉಗ್ರ ಸಂಘಟನೆಯದ್ದೇ ಆದಾಗ ದಾಳಿಯ ಹೊಣೆಯನ್ನು ಹೊತ್ಕೊಂಡ್ಬಿಡುತ್ತೆ ಉಗ್ರ ಸಂಘಟನೆಗಳು, ನಮ್ಮಿಂದಲೇ ಆಗಿದ್ದು ಅಂತ, ನಾವೇ ಮಾಡಿದ್ದು ಅಂತ. ಬಟ್ ಆ ರೀತಿ ಬೆಳವಣಿಗೆಗಳು ಈ ಕ್ಷಣಕ್ಕೂ ದೆಹಲಿಯಲ್ಲಿ ಆಗಿರುವ ಈ ಘಟನೆಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ಬೆಳವಣಿಗೆಗಳು ಇಲ್ಲ. ಆದ್ರೆ ಉಗ್ರರ ಬಂಧನ ಆಗ್ತಾ ಇದ್ದಂತೆ ಕೆಲ ಗಂಟೆಗಳಲ್ಲೇ ಇಂಥದ್ದೊಂದು ಸ್ಫೋಟ ಆಗಿರೋದ್ರಿಂದ ಸಹಜವಾಗಿ ಅನುಮಾನ ಇದೆ, ಅದೇ ಉಗ್ರ ಸಂಘಟನೆಯಲ್ಲಿ ಇದ್ದವರಿಂದಲೇ ಈ ಈ ರೀತಿ ಸ್ಫೋಟ ಆಗೋಯ್ತಾ ಅಂತ. ಕೆಂಪುಕೋಟೆ ಬಳಿ ಕಾರು ಬಾಂಬ್ ಬ್ಲಾಸ್ಟ್ ಕೇಸ್ಗೆ ಸಂಬಂಧಪಟ್ಟಂತೆ ಮುನ್ನೆಚ್ಚರಿಕಾ ಕ್ರಮವಾಗಿ ದೆಹಲಿಯಲ್ಲಿ ಭಾರಿ ಭದ್ರತೆಯನ್ನು ಒದಗಿಸಲಾಗಿದೆಯಂತೆ.
ಕೆಂಪುಕೋಟೆ ಮೆಟ್ರೋ ನಿಲ್ದಾಣ ಕಂಪ್ಲೀಟ್ ಆಗಿ ಕ್ಲೋಸ್ ಮಾಡಲಾಗಿದೆ. ಯಾವುದೇ ಸಾಕ್ಷಿಗಳು ನಾಶ ಆಗಬಾರದು ನಿಟ್ಟಿನಲ್ಲಿ ಒಂದಷ್ಟು ಪ್ರೊಟೆಕ್ಷನ್ ಮಾಡಲಾಗ್ತಾ ಇದೆ ಆ ಜಾಗವನ್ನ. ಮೂರು ದಿನಗಳ ಕಾಲ ಮೆಟ್ರೋ ಸ್ಟೇಷನ್ ಕಂಪ್ಲೀಟ್ ಕ್ಲೋಸ್ ಅಂತೆ. ಕೆಂಪುಕೋಟೆ ಬಳಿ ಕಾರು ಬಾಂಬ್ ಬ್ಲಾಸ್ಟ್ ಕೇಸ್ಗೆ ಸಂಬಂಧಪಟ್ಟಂತೆ ದೆಹಲಿ ಪೊಲೀಸರು ಭದ್ರತೆಯನ್ನ ಹೆಚ್ಚುಗೊಳಿಸಿದ್ದಾರೆ. ಆ ಕೆಂಪುಕೋಟೆ ಸುತ್ತಮುತ್ತ ಯಾವಾಗ್ಲೂ ಕೂಡ ಭದ್ರತೆ ಇರುವಂತಹ ಜಾಗ, ಸೂಕ್ಷ್ಮ ಪ್ರದೇಶ ಅಂತ ಹೇಳ್ತಾರೆ, ಟೈಟ್ ಸೆಕ್ಯೂರಿಟಿಯಿಂದ ಕೂಡಿರುವಂತಹ ಜಾಗ. ಬಟ್ ಅದೇ ಜಾಗದ ಸ್ವಲ್ಪ ದೂರದಲ್ಲೇ ಮೆಟ್ರೋ ಸ್ಟೇಷನ್ ಇರೋದು. ಮೆಟ್ರೋ ಸ್ಟೇಷನ್ನ parking lot gate number one ಅಂತ ಹೇಳಲಾಗ್ತಾ ಇದೆ. ಅಲ್ಲೇ ಇದ್ದಂತಹ ಪಾರ್ಕಿಂಗ್ ಲಾಟ್ ಅಲ್ಲೇ ಈ ರೀತಿ ಒಂದು ಸ್ಫೋಟ ಸಂಭವಿಸುತ್ತೆ ಅಂತ ಕಾರ್ ಮೂವ್ ಆಗ್ತಾ ಇದ್ದಂತ ಸಂದರ್ಭದಲ್ಲಿ ಕೆಲವರು ಮೂವ್ ಆಗ್ತಾ ಇತ್ತು ಅಂತಾರೆ, ಕೆಲವರು ಕಾರ್ ತಂದಲ್ಲಿ ಪಾರ್ಕ್ ಮಾಡಿದ್ರು, ಪಾರ್ಕ್ ಮಾಡದಂತಹ ಸಂದರ್ಭದಲ್ಲಿ ಸ್ಫೋಟ ಆಯಿತು ಅಂತ ಹೇಳ್ತಿದ್ದಾರೆ. ಅದ್ರ ಬಗ್ಗೆ ಒಂದು ಕ್ಲಾರಿಟಿ ಈ ಕ್ಷಣಕ್ಕೂ ಸಿಕ್ಕಿಲ್ಲ. ಬಟ್ ಕಾರು ಎಲ್ಲ ಓಡಾಡ್ತು, ಎಷ್ಟೊತ್ತಿಗೆ ಎಂಟ್ರಿ ಆಯ್ತು, ಎಷ್ಟೊತ್ತಿಗೆ ಎಕ್ಸಿಟ್ ಆಯ್ತು, ಇದೆಲ್ಲದರ ಬಗ್ಗೆ ಕೂಡ ಅಲ್ಲಿನ ಸಿಸಿ ಕ್ಯಾಮೆರಾದಲ್ಲಿ ದೃಶ್ಯಗಳು ಸೆರೆಯಾಗಿದೆ. ಹಾಗಾಗಿ ಅದನ್ನ ಆಧಾರವಾಗಿಟ್ಕೊಂಡು ಪೊಲೀಸರು ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಯಾಕೆ ಅತಿ ಹೆಚ್ಚಿನ ಭದ್ರತೆ ಅಂದ್ರೆ, ಈಗ ಘಟನೆ ಆಗಿರುವಂತಹ ಜಾಗ ಇದೆಯಲ್ಲ, ತುಂಬಾ ದೂರದ ತನಕ ಕೂಡ ಈ ಸ್ಫೋಟದ ತೀವ್ರತೆಗೆ ಆ ಕಾರಿನ ಪೀಸ್ಗಳು ಛಿದ್ರ ಛಿದ್ರವಾಗಿ ಬಿದ್ದಿದೆ. ಕೆಲವರ ದೇಹ ಕೂಡ ಛಿದ್ರ ಛಿದ್ರವಾಗಿ ಬಹುದೂರ ಹೋಗಿ ಬಿದ್ದಿರೋದ್ರಿಂದ ಅಷ್ಟು ಜಾಗವನ್ನ ಕೂಡ ಪ್ರೊಟೆಕ್ಟ್ ಮಾಡಲೇಬೇಕು. ಅದನ್ನ ಪ್ರೊಟೆಕ್ಟ್ ಮಾಡ್ತಿದ್ದಾರೆ ನಿನ್ನೆಯಿಂದ ಕೂಡ. ಯಾಕಂದ್ರೆ ಅದರಲ್ಲಿರುವಂತಹ ಒಂದೇ ಒಂದು ಸಾಕ್ಷ್ಯಾಧಾರಗಳು ಮಿಸ್ ಆಗಬಾರ್ದು ಅಂತ. ಒಂದೇ ಒಂದು ಏನೇ ಚಿಕ್ಕ ಪೀಸ್ ಇದ್ರೂ ಕೂಡ ಅದು ಬಹಳ ದೊಡ್ಡ ಎವಿಡೆನ್ಸ್ ಆಗುತ್ತೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಹಂಗಾಗಿ ಯಾವುದು ಕೂಡ ನಾಶ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಅತಿ ಹೆಚ್ಚಿನ ಭದ್ರತೆ, ಆ, ಜೊತೆಗೆ ಮೆಟ್ರೋ ಸ್ಟೇಷನ್ ಅನ್ನ ಕಂಪ್ಲೀಟ್ ಆಗಿ ಕ್ಲೋಸ್ ಮಾಡಿದ್ದಾರೆ. ಮೂರು ದಿನ ಕ್ಲೋಸ್ ಆಗಿ ಇರುತ್ತೆ ಅನ್ನೋದರ ಬಗ್ಗೆ ಸಾರ್ವಜನಿಕರಿಗೆ ಮಾಹಿತಿ ಕೊಟ್ಟಿದ್ದಾರಂತೆ ಅಲ್ಲಿನ ಪೊಲೀಸರು. ಇಷ್ಟೆಲ್ಲ ಭದ್ರತೆ ದೆಹಲಿ ಒಳಗಡೆ ನೋಡೋದಕ್ಕೆ ಸಿಗ್ತಾ ಇದೆ. ಇದು ಘಟನೆ ಆಗಿರುವಂತಹ ಸಂದರ್ಭದಲ್ಲಿ ಆಗಿರುವಂತಹ ಪರಿಸ್ಥಿತಿ ಹೆಂಗಿತ್ತು ಅನ್ನೋದ್ರ ಬಗ್ಗೆ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ. ಬಟ್ ಈ ಕ್ಷಣಕ್ಕೂ ಒಂದು ಪ್ರಾಥಮಿಕವಾಗಿ ಮಾಹಿತಿ ಸಿಗ್ತಾ ಇಲ್ಲ. ಇದು ಉಗ್ರ ಸಂಘಟನೆಯ ಕೈವಾಡನ ಅಥವಾ ಉದ್ದೇಶಪೂರ್ವಕನ, ಯಾರು ಮಾಡಿದ್ರು ಅನ್ನೋ ಬಗ್ಗೆ ಇನ್ನೂ ಕೂಡ ಕ್ಲಾರಿಟಿ ಸಿಗ್ತಾ ಇಲ್ಲ.